ನ್ಯೂಸ್ ಅಟ್ ಒನ್ಗೆ ಸ್ವಾಗತ. ನಾನು ರಾಕೇಶ್. ಈ ದಿನದ ಪ್ರಮುಖ ಸುದ್ದಿಗಳನ್ನು ನೋಡೋಣ. ಅದಕ್ಕೂ ಮುನ್ನ ಮೊದಲಿಗೆ ಹೆಡ್ಲೈನ್ಸ್. ಸಿದ್ದರಾಮಯ್ಯಗೆ ಅಲ್ಪಸಂಖ್ಯಾತರೇ ಗತಿ, ಜಮೀರ್ ಕೈಕಾಲು ಹಿಡಿದು ಮುಂದಿನ ಚುನಾವಣೆಗೆ ನಿಲ್ಲಬೇಕಾಗುತ್ತೆ. ಶಿವಮೊಗ್ಗದಲ್ಲಿ ಸಚಿವ ಕೆಎಸ್ ಈಶ್ವರಪ್ಪ ವಾಗ್ದಾಳಿ. ಕಾವು ಪಡೆದ ವಿಧಾನ ಪರಿಷತ್ ಚುನಾವಣಾ ಪ್ರಚಾರ. ಚನ್ನಗಿರಿ ಹಾಗೂ ರಾಣೆಬೆನ್ನೂರಲ್ಲಿ ಕಾಂಗ್ರೆಸ್ ಪ್ರಚಾರ ಸಭೆ. ಅಭ್ಯರ್ಥಿ ಆರ್ ಪ್ರಸನ್ನಕುಮಾರ್ ಪರ ಮತಯಾಚನೆ. ದೇಶದಲ್ಲಿ ಮತ್ತೊಂದು omicron ಪ್ರಕರಣ ಪತ್ತೆ. ರಾಷ್ಟ್ರ ರಾಜಧಾನಿಯಲ್ಲಿ ಐದನೇ ಕೇಸ್ ದೃಢ. ಜನರಲ್ಲಿ ಮತ್ತೆ ಹೆಚ್ಚಿದ ಆತಂಕ. ಶನಿವಾರ ನಿಧನರಾದ ಕನ್ನಡದ ಹಿರಿಯ ನಟ ಎಸ್ ಶಿವರಾಮ್ ಅವರ ಅಂತ್ಯಕ್ರಿಯೆಗೆ ಬೆಂಗಳೂರಿನ ಬನಶಂಕರಿ ಚಿತಾಗಾರದಲ್ಲಿ ಸಕಲ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಬ್ರಾಹ್ಮಣ ಸಂಪ್ರದಾಯದಂತೆ ಅಂತ್ಯಕ್ರಿಯೆ ನಡೆಯಲಿದೆ. ಇನ್ನು ಕೆಲವೇ ಹೊತ್ತಿನಲ್ಲಿ ಸಕಲ ಸರ್ಕಾರಿ ಗೌರವಗಳೊಂದಿಗೆ ಹಿರಿಯ ನಟನ ಅಂತ್ಯ ಸಂಸ್ಕಾರ ನಡೆಯಲಿದೆ. ಸಿಎಂ ಬಸವರಾಜ ಬೊಮ್ಮಾಯಿ, ಸಚಿವ ಆರ್ ಅಶೋಕ್, ಮಾಜಿ ಸಿಎಂ ಸಿದ್ದರಾಮಯ್ಯ ಸೇರಿದಂತೆ ಹಲವು ರಾಜಕೀಯ ಗಣ್ಯರು ಅಗಲಿದ ನಟನ ದರ್ಶನ ಪಡೆದು ಅಂತಿಮ ನಮನವನ್ನು ಸಲ್ಲಿಸಿದರು. ಭಾನುವಾರ ಬೆಳಗ್ಗೆ ನಗರದ ರವೀಂದ್ರ ಕಲಾಕ್ಷೇತ್ರದಲ್ಲಿ ಸಾರ್ವಜನಿಕ ಅಂತಿಮ ದರ್ಶನದ ವ್ಯವಸ್ಥೆ ಮಾಡಲಾಗಿತ್ತು. ನಟಿ ತಾರಾ ಅನುರಾಧ, ಸಾಹಿತಿ ಬರಗೂರು ರಾಮಚಂದ್ರಪ್ಪ, ನಟ ಸುಂದರ್ರಾಜ್, ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಅಧ್ಯಕ್ಷ ಡಿಆರ್ ಜಯರಾಜ್, ಶ್ರೀರಾಮ ಸೇನೆ ಅಧ್ಯಕ್ಷ ಪ್ರಮೋದ್ ಮುತಾಲಿಕ್ ಸೇರಿದಂತೆ ಅನೇಕರು ಅಂತಿಮ ದರ್ಶನ ಪಡೆದರು. ಈ ಸಂದರ್ಭದಲ್ಲಿ ಸಾರ್ವಜನಿಕರು ಹಾಗೂ ಅಭಿಮಾನಿಗಳು ಅಪಾರ ಸಂಖ್ಯೆಯಲ್ಲಿ ಆಗಮಿಸಿ ಹಿರಿಯ ನಟನಿಗೆ ಅಂತಿಮ ನಮನವನ್ನು ಸಲ್ಲಿಸಿದರು. ಕನ್ನಡದ ಧ್ರುವತಾರೆ ಹಾಗೂ ಕನ್ನಡದ ಅಪಾರ ಅಭಿಮಾನಿಗಳ ನೆಚ್ಚಿನ ನಟರಾಗಿದ್ದಂತಹ ಹಿರಿಯ ನಟ ಎಸ್ ಶಿವರಾಮ್ ಅವರ ಅಗಲಿಕೆಯ ನಂತರ ಬೆಂಗಳೂರಿನ ಬನಶಂಕರಿ ಚಿತಾಗಾರದಲ್ಲಿ ಅವರ ಅಂತ್ಯಕ್ರಿಯೆಗೆ ಬ್ರಾಹ್ಮಣ ಸಂಪ್ರದಾಯದಂತೆ ಎಲ್ಲ ರೀತಿಯ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಇನ್ನು ಕೆಲವೇ ಹೊತ್ತಿನಲ್ಲಿ ಸಕಲ ಸರ್ಕಾರಿ ಗೌರವಗಳೊಂದಿಗೆ ಹಿರಿಯ ನಟನ ಅಂತ್ಯ ಸಂಸ್ಕಾರ ನಡೆಯಲಿದೆ.
ಗಣ್ಯಾತಿ ಗಣ್ಯರು ಹಾಗೂ ಪ್ರಮುಖ ನಟರೆಲ್ಲರೂ ನೆಚ್ಚಿನ ನಟನ ಅಗಲಿಕೆಯಿಂದ ಕಂಬನಿ ಮಿಡಿದಿದ್ದಾರೆ. ಎಲ್ಲರೂ ಕೂಡ ತನ್ನ ಅಂತಿಮ ಸಂಸ್ಕಾರದ ದರ್ಶನವನ್ನ ಪಡೀಲಿಕ್ಕೆ ಎಲ್ಲರೂ ಕಾತರರಾಗಿದ್ದಾರೆ. ನೆಚ್ಚಿನ ನಟ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪಂಚಭೂತಗಳಲ್ಲಿ ಲೀನಲ ಲೀನರಾಗಲಿದ್ದಾರೆ. ನಟನ ಅಂತ್ಯ ಸಂಸ್ಕಾರ ನಡೆಯ ಇನ್ನು ಕೆಲವೇ ಹೊತ್ತಿನಲ್ಲಿ ನಡೆಯಲಿದೆ. ಸಿಎಂ ಸಿದ್ದರಾಮಯ್ಯ ಸೇರಿದಂತೆ ಅನೇಕ ರಾಜಕೀಯ ಗಣ್ಯರು ಅಗಲಿದ ನಟನ ದರ್ಶನವನ್ನ ಪಡೆದರು. ಹೆಚ್ಚಿನ ಸಂಖ್ಯೆಯಲ್ಲಿ ನೆರೆದಿರ್ತಕ್ಕಂತಹ ಅಭಿಮಾನಿ ಬಳಗವು ತುಂಬಾ ಭಾವುಕರಾಗಿತ್ತು. ನೆಚ್ಚಿನ ನಟ ಹಾಗೂ ಕನ್ನಡದ ಅಪೂರ್ವ ಕೊಂಡಿ ಕಳಚಿದ ಹಿನ್ನೆಲೆಯಲ್ಲಿ ಎಲ್ಲರೂ ಕೂಡ ಅಗಲಿಕೆಯ ನೋವನ್ನ ನುಂಗಲಾರದೆ ಒಬ್ಬ ನೆಚ್ಚಿನ ನಟ, ಒಬ್ಬ ಅತ್ಯುತ್ತಮ ನಟನನ್ನ, ಹಿರಿಯ ನಟ ಹಾಗೂ ಮಾರ್ಗದರ್ಶಕರಾಗಿದ್ರು. ಅನೇಕ ಕಲಾವಿದರಿಗೆ ಇವರು ಮಾರ್ಗದರ್ಶಕರಾಗಿದ್ರು. ಅಯ್ಯಪ್ಪ ಸ್ವಾಮಿಯ ಭಕ್ತರಾಗಿದ್ದಂತಹ ಅಪಾರ ದೈವಿ ಭಕ್ತರಾಗಿದ್ರು. ಅನೇಕ ಸಂಘಟನಾತ್ಮಕ ಚತುರರಾಗಿದ್ರು. ಅನೇಕ ಕಾರ್ಯಕ್ರಮಗಳಿಗೆ ಇವರ ಸಂಘಟನೆಯ ಮಹತ್ವ ಇತ್ತು. ಎಲ್ಲ ಕಾರ್ಯಕ್ರಮಗಳನ್ನ ಇವರ ಹಿರಿತನದ ಆಧಾರದ ಮೇಲೆ ಮುನ್ನಡೆಸ್ಕೊಂಡು ಹೋಗ್ತಾ ಇದ್ರು. ಇಂಥ ಒಬ್ಬ ಹಿರಿಯ ದೊಡ್ಡಣ್ಣ ಇಂದು ಕನ್ನಡ ಚಿತ್ರರಂಗದಿಂದ ಅಗಲಿದ್ದಾರೆ. ಈ ಅಗಲಿಕೆಯ ನೋವನ್ನ ನುಂಗಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ ಕನ್ನಡ ಚಿತ್ರರಂಗಕ್ಕೆ. ಒಬ್ಬ ಮೇರು ನಟನ ಅಗಲಿಕೆಯ ನೋವನ್ನ ಕನ್ನಡ ಚಿತ್ರರಂಗ ನುಂಗಲಾರದೆ ಅನಾಹುತವಾಗಿದೆ. ಈ ಒಂದು ಅಂತಿಮ ದರ್ಶನವನ್ನ ಪಡಿಲಿಕ್ಕೆ ನಟಿ ತಾರಾ, ಅನುರಾಧ, ಸಾಹಿತಿ ಬರಗೂರು ರಾಮಚಂದ್ರಪ್ಪ, ನಟ ಸುಂದರ್ರಾಜ್, ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿ ಅಧ್ಯಕ್ಷ ಡಿ ಆರ್ ಜಯರಾಜ್ ಮತ್ತು ಶ್ರೀರಾಮ ಸೇನೆಯ ಅಧ್ಯಕ್ಷ ಪ್ರಮೋದ್ ಮುತಾಲಿಕ್ ಸೇರಿದಂತೆ ಅನೇಕ ನಟರು, ಪ್ರಮುಖರು ಅಂತಿಮ ದರ್ಶನವನ್ನ ಇಂದು ಪಡೆದರು. ಇನ್ನೇನು ಕೆಲವೇ ಹೊತ್ತಿನಲ್ಲಿ ನಟನ ಅಂತಿಮ ಸಂಸ್ಕಾರ ನೆರವೇರಲಿದೆ. ವಿಪಕ್ಷ ನಾಯಕ ಸಿದ್ದರಾಮಯ್ಯ ಅವರಿಗೆ ಸಚಿವ ಕೆಎಸ್ ಈಶ್ವರಪ್ಪ ತಿರುಗೇಟು ನೀಡಿದ್ದು, ಸಿದ್ದರಾಮಯ್ಯರಿಗೆ ಅಲ್ಪಸಂಖ್ಯಾತರ ಗತಿ ಎಂದು ಕಾಲೆಳೆದಿದ್ದಾರೆ. ಶಿವಮೊಗ್ಗ ನಗರದಲ್ಲಿನ ಪಕ್ಷದ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಮುಂದಿನ ಚುನಾವಣೆಯಲ್ಲಿ ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರದಿಂದ ಸ್ಪರ್ಧಿಸಲು ಜಮೀರ್ ಕೈಕಾಲು ಹಿಡಿಯಬೇಕಾಗುತ್ತದೆ ಎಂದು ಕಾಲೆಳೆದಿದ್ದಾರೆ. ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ವಿರುದ್ಧವೂ ವಾಗ್ದಾಳಿ ನಡೆಸಿದ ಈಶ್ವರಪ್ಪ, ತಿಹಾರ್ ಜೈಲಿಗೆ ಯಾಕೆ ಹೋಗಿದ್ದೀರಿ, ಏನ್ ತಪ್ಪು ಮಾಡಿದ್ರಿ ಮೊದಲು ಹೇಳಬೇಕು ಎಂದರು. ಡಿಕೆಶಿ ಬಂಡೆಯಲ್ಲಿ ಎಷ್ಟು ದುಡ್ಡು ಹೊಡೆದಿದ್ದಾರೆ ಅನ್ನೋದು ಎಲ್ರಿಗೂ ಗೊತ್ತಿದೆ. ನಮ್ಮನ್ನ ಹೊಗಳಿರುವ ಡಿಕೆಶಿಗೆ ಧನ್ಯವಾದಗಳು ಎಂದು ಅವರು ಹೇಳಿದರು. ಮಾಜಿ ಸಿಎಂ ಸಿದ್ದರಾಮಯ್ಯ ಅಜ್ಞಾನಿ, ಈಶ್ವರಪ್ಪ ಇಲಾಖೆ ಸಾಧನೆ ಬಗ್ಗೆ ಅವರು ಪ್ರಶ್ನೆ ಹಾಕಿದ್ದಾರೆ. ಒಂದೇ ಒಂದು ಮನೆ ಕೊಟ್ಟಿಲ್ಲ ಅಂತ ಆರೋಪಿಸಿದ್ದಾರೆ. ಆದ್ರೆ ಮನೆ ಕೊಡುವುದು ವಸತಿ ಇಲಾಖೆ, ನನ್ನ ಇಲಾಖೆಯಲ್ಲಿ ಆ ಕೆಲಸ ಮಾಡಲಾಗುವುದಿಲ್ಲ. ನನ್ನನ್ನು ಟೀಕೆ ಮಾಡದಿದ್ರೆ ಅವರಿಗೆ ತಿಂದ ಅನ್ನ ಜೀರ್ಣವಾಗೋದಿಲ್ಲ ಎಂದು ವ್ಯಂಗ್ಯವಾಡಿದರು.
ನಡೆದಂತಹ ಸಭೆ ಮೊನ್ನೆ ಮಾನ್ಯ ವಿರೋಧ ಪಕ್ಷ ನಾಯಕರಾದ ಸಿದ್ದರಾಮಯ್ಯನವರು ಮತ್ತು ಕೆ ಪಿ ಸಿ ಸಿ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಅವರು ಇಬ್ಬರು ಶಿವಮೊಗ್ಗಕ್ಕೆ ಬಂದು ಕೆಲವು ಅಂಶಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ಒಂದು, ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ, ಮುಖ್ಯಮಂತ್ರಿಗಳಾಗಿದ್ದಂಥ ಯಡಿಯೂರಪ್ಪನವರ ಕಣ್ಣೀರನ್ನು ತರಿಸಿ ಅದರ ಪಾಪಕ್ಕೆ ಭಾರತೀಯ ಜನತಾ ಪಾರ್ಟಿ ಗುರಿಯಾಗತ್ತೆ ಅನ್ನೋಂಥ ಅಂಶವನ್ನು ನಾನು ಅವ್ರು ಅವ್ರು ಮಾತಾಡಿದ್ದು ನಾನು ಕೇಳಿದೆ. ನಾನು ನೇರವಾಗಿ ಮಾನ್ಯ ಡಿ ಕೆ ಶಿವಕುಮಾರ್ ಕೇಳೋಕ್ಕೆ ಇಷ್ಟಪಡ್ತೇನೆ, ತಿಹಾರ್ ಜೈಲಿಗೆ ನೀವು ಹೋದ್ರಲ್ಲ, ಏನು ತಪ್ಪು ಮಾಡೋ ಮಾಡೋಗಿದ್ರಿ, ಅದರಿಂದ ಹೆತ್ತ ತಾಯಿಯವರಿಗೆ ಕಣ್ಣೀರು ತರಿಸಿದ್ರಲ್ಲ, ಆ ನಿಮ್ಮ ಹೆತ್ತ ತಾಯಿಯ ಕಣ್ಣೀರಿನ ಶಾಪ ನಿಮಗೆ ತಲುಪತ್ತೋ, ನಿಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಪಕ್ಷಕ್ಕೆ ತಲುಪತ್ತೋ, ಇದನ್ನು ನೀವು ತಿಳಿಸ್ಬೇಕು. ಯಾಕೆಂತಂದರೆ ನೀವು ಮಾಡಬಾರ್ದಂಥ ತಪ್ಪು ಮಾಡಿ ತಿಹಾರ್ ಜೈಲಿಗೆ ಹೋಗಿ ನಿಮ್ಮ ತಪ್ಪಿನಿಂದ ನಿಮ್ಮ ತಾಯಿ ಕಣ್ಣೀರನ್ನು ತರಿಸಿದ್ರಲ್ಲ, ಇದಕ್ಕೆ ಯಾರು ಹೊಣೆ? ಇದನ್ನು ರಾಜ್ಯದ ಜನರ ಮುಂದೆ ತಾವು ಇಡಬೇಕು ಅನ್ನೋಂಥ ಪ್ರಾರ್ಥನೆ ನಾನು ನಿಮಗೆ ಮಾಡೋಕ್ಕೆ ಇಷ್ಟಪಡ್ತೇನೆ. ಇನ್ನು ಮಾನ್ಯ ಮುಖ್ಯಮಂತ್ರಿಗಳಾಗಿದ್ದ ಆಗಿದ್ದಂಥ ಸಿದ್ದರಾಮಯ್ಯನವರು ಈಶ್ವರಪ್ಪ ಗ್ರಾಮೀಣಾಭಿವೃದ್ಧಿ ಇಲಾಖೆಯಲ್ಲಿ ಒಂದೇ ಒಂದು ಮನೆ ಹಂಚಿಲ್ಲ, ಅವರಿಗೆ ನಾಚಿಕೆ ಆಗಬೇಕಿತ್ತು, ಈ ಮಾತನ್ನು ಮಾನ್ಯ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಏ ನನಗೆ ಆಶ್ಚರ್ಯ ಅಂತಂದರೆ, ಒಬ್ಬ ಮುಖ್ಯಮಂತ್ರಿಗಳಾಗಿದ್ದವ್ರಿಗೆ ಯಾವ ಜ್ಞಾನವೂ ಇಲ್ವಾ ಅಂತ, ಅಜ್ಞಾನಿ ಯಾಕಾದರು ಅಂತ. ಗ್ರಾಮೀಣಾಭಿವೃದ್ಧಿ ಇಲಾಖೆ ಮುಖಾಂತರ ನಾವು ಮನೆ ಹಂಚಂಥ ವ್ಯವಸ್ಥೆ ಇಲ್ಲ, ಅದಕ್ಕೆ ಬೇರೆ ಇಲಾಖೆ ಇದೆ, ವಸತಿ ಸಚಿವಾಲಯ ಇದೆ. ಗ್ರಾಮೀಣಾಭಿವೃದ್ಧಿ ಇಲಾಖೆಯಿಂದ ನಾವು ಏನು ಸಾಧನೆ ಮಾಡಿದ್ದೀರಿ, ಒಂದು ಮನೆ ಹಂಚಿಲ್ಲ ಅನ್ನೋಂಥ ಆರೋಪವನ್ನು ನನ್ನ ಸಾಧನೆ ಬಗ್ಗೆ ಅವರು ಪ್ರಶ್ನೆ ಮಾಡಿದ್ದಾರೆ. ನಾನು ಇಷ್ಟು ಮಾತ್ರ ಹೇಳ್ತೇನೆ, ಮಾನ್ಯ ಸಿದ್ದರಾಮಯ್ಯನವರೇ, ನಿಮಗೆ ಮೈ ಮೇಲೆ ಜ್ಞಾನ ಇಲ್ಲದೇ ಮಾತಾಡಿದ್ದೀರಿ, ಅಜ್ಞಾನಿಗಳಾಗಿದ್ದೀರಿ ನೀವು. ನನ್ನ ಡಿಪಾರ್ಟ್ಮೆಂಟಲ್ಲಿ ಏನೇನು ನಾವು ಕೆಲಸ ಮಾಡಿದ್ದೀವಿ ಅನ್ನೋದನ್ನು ಒಂದೆರಡು ಅಂಶ ಮಾತ್ರ ನಿಮ್ಮ ಗಮನಕ್ಕೆ ತರ್ತೇನೆ. ನನಗೆ ಸಂಬಂಧ ಇಲ್ಲದೆ ಇರೋಂಥ ವಸತಿ ವಿಚಾರವನ್ನು ನನಗೆ ನನ್ನ ಮೇಲೆ ಆಪಾದನೆ ಮಾಡಿದ್ರೆ ಅರ್ಥ ಇಲ್ಲ. ಅಲ್ಲಿ ಸಾಕಷ್ಟು ಅಭಿವೃದ್ಧಿ ಆಗಿದೆ ವಸತಿ ಇಲಾಖೆಯಲ್ಲಿ, ಅದಕ್ಕೆ ವಸತಿ ಇಲಾಖೆ ಸಚಿವರು ಉತ್ತರ ಕೊಡ್ತಾರೆ. ಗ್ರಾಮೀಣಾಭಿವೃದ್ಧಿಗೆ ಮನೆ ಹಂಚೋದಕ್ಕೆ ಬಿಲ್ಕುಲ್ ನಮಗೆ ಸಂಬಂಧ ಇಲ್ಲ, ಮನೆ ಕಟ್ಟಂಥ ಅವಕಾಶವೂ ನಮಗಿಲ್ಲ. ನಮ್ಮ ಇಲಾಖೆಗೂ ಸಿಕ್ಕಿರೋಂಥ ಅಭಿವೃದ್ಧಿ ಕಾರ್ಯಗಳೇನು? ಉದಾಹರಣೆಗೆ ಜಲಶಕ್ತಿ ಅಭಿಯಾನ, ಮಾನ್ಯ ನರೇಂದ್ರ ಮೋದಿಯವರು ಇಪ್ಪತ್ತೆರಡು ಮೂರು ಎರಡು ಸಾವಿರದ ಇಪ್ಪತ್ತೊಂದಕ್ಕೆ ಈ ಜಲಶಕ್ತಿ ಅಭಿಯಾನ ಕ್ಯಾಚ್ the rain ಈ ಒಂದು ಕಾರ್ಯಕ್ರಮವನ್ನು ದೇಶದಲ್ಲೇ ಆರಂಭ ಮಾಡಿದ್ರು. ದೇಶದಲ್ಲೇ ಆರಂಭ ಮಾಡಿ ನೂರು ದಿನದಲ್ಲಿ ಜಲಶಕ್ತಿ ಅಭಿಯಾನವನ್ನು ಎಲ್ಲ ಜಿಲ್ಲೆಗಳಿಗೂ ಕೂಡ ಇದನ್ನು ವ್ಯಾಪಕವಾಗಿ ಹರಡಿಸಿ ಜಲ ಸಂರಕ್ಷಣೆ ಕಾಮಗಾರಿಗಳನ್ನು ನಾವು ಅನುಷ್ಠಾನ ಮಾಡಿದ್ದೇವೆ. ತುಂಬ ಹೆಮ್ಮೆ ಅಂತ ಹೇಳ್ತೇನೆ, ಈ ಕ್ಯಾಚ್ the rain ಜಲಶಕ್ತಿ ಅಭಿಯಾನ ಇಡೀ ದೇಶದಲ್ಲಿ ಅಭಿವೃದ್ಧಿ ಮಾಡಿರೋದ್ರಲ್ಲಿ ಕರ್ನಾಟಕ ನಾವು ಮೊದಲನೇ ಸ್ಥಾನದಲ್ಲಿದ್ದೀವಿ. ಇದನ್ನು ಸಿದ್ಧ ಸಿದ್ದರಾಮಯ್ಯನವರು ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಮುಖ್ಯಮಂತ್ರಿಗಳಾಗಿದ್ದಾರೆ, ಬರೀ ಟೀಕೆ ಮಾಡೋದ್ರಲ್ಲೇ ನೀವಿದ್ದೀರಿ. ಟೀಕೆ ಮಾಡಿ ನಾನು ಬೇಡ ಅನ್ನಲ್ಲ. ನಾವು ಒಳ್ಳೆಯ ಕೆಲಸ ಏನು ಮಾಡಿದ್ದೀವಿ, ನೀವು ನಮ್ಮದೇ ನಮಗೆ ನಿಮ್ಮ ಸರ್ಟಿಫಿಕೇಟ್ ಬೇಡ, ಆದರೆ ನೀವು ತಿಳ್ಕೊಳ್ಳಿ, ಮುಖ್ಯಮಂತ್ರಿಗಳಾಗಿದ್ದವರು ವಿರೋಧ ಪಕ್ಷದ ನಾಯಕರಾಗಿ ಇವಾಗ ಇದ್ದೀರಿ. ಕರ್ನಾಟಕ ರಾಜ್ಯವನ್ನು ಇವತ್ತು ದೇಶದಲ್ಲೇ ಜಲಶಕ್ತಿ ಅಭಿಯಾನದಲ್ಲಿ ನಾವು ಮೊದಲನೇ ಸ್ಥಾನದಲ್ಲಿದ್ದೀವಿ ಅನ್ನೋಂಥ ಅಂಶವನ್ನು ಮಾನ್ಯ ಸಿದ್ದರಾಮಯ್ಯನವರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಇದು ಮೊದಲನೇದು.
ಜಲಶಕ್ತಿ ಅಭಿಯಾನದಲ್ಲಿ ದೇಶದಲ್ಲೇ ನಾವು ಮೊದಲ ಸ್ಥಾನದಲ್ಲಿದ್ದೇವೆ. ನರೇಗಾ ಯೋಜನೆಯಲ್ಲಿ ಹದಿಮೂರು ಕೋಟಿ ಮಾನವ ದಿನದ ಗುರಿಯನ್ನ ನೀಡಲಾಗಿತ್ತು. ನವೆಂಬರ್ ತಿಂಗಳಲ್ಲಿ ನಾವು ಗುರಿಯನ್ನ ಮೀರಿದ್ದೇವೆ. ಹೀಗಾಗಿ ಪ್ರತಿಯೊಂದು ಕುಟುಂಬಕ್ಕೆ ಐವತ್ತು ಮಾನವ ದಿನಗಳನ್ನ ಹೆಚ್ಚು ಮಾಡಿಕೊಡಲಾಗಿದೆ ಎಂದು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವ ಕೆ ಎಸ್ ಈಶ್ವರಪ್ಪ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಗುರಿ ಮೀರಿದ್ದಕ್ಕೆ ಕೇಂದ್ರದ ಸಚಿವರು ನಾನೂರು ಕೋಟಿ ರೂಪಾಯಿ ಹೆಚ್ಚಿನ ಅನುದಾನವನ್ನ ನೀಡಿದ್ದಾರೆ.
ಮಹಾ
ರಾಜ್ಯದಲ್ಲಿ ನಾನು ಏನು ಅಭಿವೃದ್ಧಿ ಮಾಡಿದ್ದೇನೆ ಎಂಬುದನ್ನ ಸಿದ್ದರಾಮಯ್ಯ ಅವರ ಗಮನಕ್ಕೆ ತರ್ತಾ ಇದ್ದೇನೆ. ಕಾಂಗ್ರೆಸ್ಸಿಗರಿಗೆ ಬಿಜೆಪಿ ಬಗ್ಗೆ, ಕಾಂಗ್ ಸರ್ಕಾರದ ಬಗ್ಗೆ ಟೀಕೆ ಮಾಡಲು ಏನೂ ಇಲ್ಲ. ಹಾಗಾಗಿ ನನ್ನ ಹಾಗೂ ಯಡಿಯೂರಪ್ಪ ಬಗ್ಗೆ ಟೀಕೆ ಮಾಡ್ತಾ ಇದ್ದಾರೆ ಎಂದು ಹರಿಹಾಯ್ದರು.
ಯೋಜನೆಯಲ್ಲಿ ಕರ್ನಾಟಕ ರಾಜ್ಯಕ್ಕೆ ಹದಿಮೂರು ಕೋಟಿ ಮಾನವ ದಿನಗಳನ್ನು ನಮಗೆ ಗುರಿ ಕೊಟ್ಟಿದ್ರು. ಮೊನ್ನೆ ಈ ನವೆಂಬರ್ ತಿಂಗಳಿಗೇನೆ ನಮಗೇನು ಹದಿಮೂರು ಕೋಟಿ ಕೊಟ್ಟಿದ್ರು, ಅದು ಪೂರ್ಣ ನಾವು ಗುರಿ ಮೀರ್ಬಿಟ್ಟಿದ್ದೀವಿ ಆಗ್ಲೇನೆ. ಒಂದು ತಿಂಗಳ ಕೆಳಗೆ ನಾನು ದೆಹಲಿಗೆ ಹೋಗಿದ್ದೆ. ಅಲ್ಲಿಯ ನಮ್ಮ ಮಂತ್ರಿಗಳಾದ ಗಿರಿರಾಜ್ ಸಿಂಗ್ ಅವ್ರ ಹತ್ರ ನಾನು ಪ್ರಾರ್ಥನೆ ಮಾಡಿದ್ದೆ, ನೀವು ಕರ್ನಾಟಕ ರಾಜ್ಯಕ್ಕೆ ಬನ್ನಿ ಮತ್ತು ನಮಗೆ ಏನು ಈಗಾಗಲೇ ಗುರಿ ಕೊಟ್ಟಿದ್ರಿ ಮೀರಿದ್ವಿ ನಾವು, ಇನ್ನೂ ಸ್ವಲ್ಪ ನಮಗೆ ಜಾಸ್ತಿ ಕೊಡಬೇಕು ಅಂತಂದಾಗ ಅವ್ರು ನಕ್ಕರು. ಅವತ್ತು ಕರ್ನಾಟಕ ರಾಜ್ಯಕ್ಕೆ ಬಂದು ಬರೋ ಒಂದು ವಾರ ಮುಂಚೆನೇ ನಮಗೆ ನೂರ ಐವತ್ತು ದಿನಕ್ಕೆ ಅವಕಾಶ ಮಾಡಿ ನಾನ್ನೂರು ಕೋಟಿ ರೂಪಾಯಿ ನಮಗೆ ಜಾಸ್ತಿ ಕೊಟ್ಟಿದ್ದಾರೆ ಕರ್ನಾಟಕ ರಾಜ್ಯಕ್ಕೆ. ದೇಶದ ಯಾವುದೇ ರಾಜ್ಯಕ್ಕೆ ಕೊಟ್ಟಿಲ್ಲ. ನೀವು ನಿಮ್ಮ ಗುರಿ ಮೀರಿದ್ದೀರಿ, ಅದಕ್ಕೋಸ್ಕರ ತುಂಬ ಸಂತೋಷದಿಂದ ನಿಮ್ಗೆ ಅವಕಾಶ ಮಾಡಿಕೊಡ್ತಿದ್ದೀವಿ ಅಂತೇಳಿ ಇನ್ನೂ ಐವತ್ತು ದಿನ ಒಂದು ಕುಟುಂಬಕ್ಕೆ ಮಾನವ ದಿನ ಜಾಸ್ತಿ ಮಾಡಿದ್ದಾರೆ, ನಾನ್ನೂರು ಕೋಟಿ ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಈ ಎರಡು ಸಾಧನೆ ಮಾಡಿ ಇದು ಕರ್ನಾಟಕ ರಾಜ್ಯದಲ್ಲಿ ನರೇಗಾದಲ್ಲೂ ಕೂಡ ನಾವು ದೇಶದಲ್ಲಿ ಮೊದಲನೇ ಸ್ಥಾನದಲ್ಲಿದ್ದೇವೆ.
ಈ ಎರಡು ಅಂಶ ನಾನು ಯಾಕೆ ಮಾನ್ಯ ನೀವು ಹೇಳ್ತಿದ್ದೀನಿ, ಇನ್ನೂ ಅನೇಕ ಅಂಶಗಳಿದೆ, ನಾನು ಪೂರ್ಣ ವಿವರಕ್ಕೆ ಹೋಗಲ್ಲ. ಮೊನ್ನೆ ಸಿದ್ದರಾಮಯ್ಯನವ್ರ ಗಮನಕ್ಕೆ ತರಕ್ಕೆ ಇಷ್ಟಪಡ್ತೇನೆ. ಒಂದು ಕಡೆ ನರೇಗಾ, ಇನ್ನೊಂದು ಕಡೆ ಜಲಶಕ್ತಿ ಅಭಿಯಾನ, ಎರಡರಲ್ಲೂ ಕೂಡ ದೇಶದಲ್ಲಿ ನಾವು ಮೊದಲನೇ ಸ್ಥಾನದಲ್ಲಿ ಸಿದ್ದರಾಮಯ್ಯನವರೇ. ಮನೆ ಹಂಚಿಕೆ ನಮ್ಮ ಇಲಾಖೆಗೆ ಬರಲ್ಲ, ಇದು ಗೊತ್ತಿರಲಿ ನಿಮಗೆ. ಒಂದೇ ಒಂದು ಮನೆಯೂ ಹಂಚಿಲ್ಲ. ಗ್ರಾಮೀಣಾಭಿವೃದ್ಧಿ ಸಚಿವ ಈಶ್ವರಪ್ಪನವರು ನಾಚಿಕೆ ಆಗಬೇಕಿತ್ತು, ಮಾನ ಮರ್ಯಾದೆ ಇಲ್ಲ ಇವರಿಗೆ. ಈ ಪದಗಳನ್ನು ಬಳಸದಿದ್ರೆ ಅವರು ತಿಂದಿದ್ದನ್ನ ಕರಗಲ್ಲ. ನಾನು ಅದಕ್ಕೋಸ್ಕರ ಹೇಳ್ತೀನಿ, ಈ ರೀತಿ ಪದಗಳನ್ನ ದಯವಿಟ್ಟು ಬಳಸಬೇಡಿ. ಏನು ರಾಜ್ಯದಲ್ಲಿ ಅಭಿವೃದ್ಧಿ ನಾವು ಮಾಡಿದ್ದೀವಿ, ಇದನ್ನ ನೀವು ನಿಮ್ಮ ಗಮನಕ್ಕೆ ತರೋದಕ್ಕೆ ಇಷ್ಟಪಡ್ತೀನಿ ಅನ್ನೋಂಥ ಅಂಶವನ್ನು ಅವ್ರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ರಾಜ್ಯ ದೇಶದಲ್ಲೇ ಮೊದ ಮೊದಲನೇ ಸ್ಥಾನದಲ್ಲಿರೋದಕ್ಕೆ ಸಂತೋಷ ಪ ಪಟ್ಕೊಳ್ಳಿ, ಅಥವಾ ನಿಮ್ಮ ಸಮಾಧಾನ ಇಲ್ಲ ಅಂದರೆ ಬೇಸರ ಅಂದರೆ ಪಟ್ಕೊಳ್ಳಿ, ನಿಮಗೆ ಬಿಟ್ಟಿದ್ದು. ಇನ್ನು ಒಂದು ಅಂಶ, ಮೊನ್ನೆ ನಡೆದಂಥ ಸಮಾವೇಶದಲ್ಲಿ ಅವರಿಗೆ ಬಿ ಜೆ ಪಿನ ಟೀಕೆ ಮಾಡೋಕ್ಕೆ ಏನು ಅವ್ರ ಸಬ್ಜೆಕ್ಟೇ ಇಲ್ಲ. ನನಗೆ ಟೀಕೆ ಮಾಡಿದ್ರು, ಯಡಿಯೂರಪ್ಪನವ್ರಿಗೆ ಟೀಕೆ ಮಾಡಿದ್ರು, ಮಾಡಲಿ, ನಂದೇನು ಅಭ್ಯಂತರ ಇಲ್ಲ. ಮುಖ್ಯಮಂತ್ರಿ ವಿಚಾರವನ್ನು ತಂದರು. ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಬಗ್ಗೆ ಈಶ್ವರಪ್ಪನವರಿಗೆ ಅವರಿಗೆ ಸಮಾಧಾನ ಇಲ್ಲ, ಹಾಗಾಗಿ ಇಲ್ಲ ಅವ್ರು ರಾಜೀನಾಮೆ ಕೊಡಬೇಕು, ಇಲ್ಲ ಮುಖ್ಯಮಂತ್ರಿ ಅವ್ರು ರಾಜೀನಾಮೆ ಕೊಡಬೇಕು ಅನ್ನೋಂಥ ಮಾತನ್ನು ಹೇಳಿದ್ದಾರೆ.
ಮಹಾಮಾರಿ omicron ರೂಪಾಂತರಿ ವೈರಸ್ನ ಐದನೇ ಕೇಸ್ ಪತ್ತೆಯಾಗಿದೆ. ಆ ಕುರಿತ ಸುದ್ದಿಯನ್ನು ನೋಡೋಣ ಒಂದು ಚಿಕ್ಕ ವಿರಾಮದ ನಂತರ.
Arogya Siri health millet mix powder ಸೇವಿಸಿ ಆರೋಗ್ಯವಾಗಿರಿ. ರೈತನಿಂದಲೇ ನೇರವಾಗಿ ಪಡೆದ ನಲವತ್ತೈದು ಬಗೆಯ ವಿವಿಧ ಸಿರಿಧಾನ್ಯಗಳು, ದ್ವಿದಳ ಧಾನ್ಯಗಳು ಮತ್ತು ಹದಿನೈದು ತರಹದ ನೈಸರ್ಗಿಕ ಸೊಪ್ಪುಗಳನ್ನು ಬಳಸಿಕೊಂಡು ಹಾಗೂ ಕೆಲ ಕಾಳುಗಳನ್ನ ಮೊಳಕೆ ಕಟ್ಟಿ ಮಣ್ಣಿನ ಮಡಕೆಯಲ್ಲಿ ಹುರಿದು ಪುಡಿ ಮಾಡಿ Arogya Siri health millet mix powder ಅನ್ನ ತಯಾರಿಸಲಾಗಿದೆ. ಈ ಪೌಡರ್ ಬಿಪಿ, ಸಕ್ಕರೆ ಕಾಯಿಲೆ, ಗ್ಯಾಸ್ಟ್ರಿಕ್, ಹೃದಯ ಸಂಬಂಧಿ ಕಾಯಿಲೆಗಳಿಗೆ ರಾಮಬಾಣವಾಗಿದೆ ಹಾಗೂ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸುತ್ತದೆ. Arogya Siri health millet mix powder ಸೇವಿಸಿ ಕೇವಲ ಮೂವತ್ತು ದಿನಗಳಲ್ಲಿ ಫಲಿತಾಂಶ ಪಡೆಯಿರಿ. ವಿಳಾಸ: ಕೋಟೆ ಎರಡನೇ ರಸ್ತೆ, ಅರಳಿಮರ ಹತ್ತಿರ, ಹೊನ್ನಾಳಿ ಟೌನ್, ದಾವಣಗೆರೆ ಜಿಲ್ಲೆ. ನಿಮ್ಮ ಮನೆ ಬಾಗಿಲಿಗೂ ಸಹ ತಂದುಕೊಡಲಾಗುವುದು. ಡಿಸ್ಟ್ರಿಬ್ಯೂಟರ್ ಸಹ ಬೇಕಾಗಿದ್ದಾರೆ. Mobile number nine one zero eight zero nine one zero four six, nine three eight zero six two one zero zero one, eight two double seven zero eight four six eight two.
Kannada medium ಸ್ಪೆಷಲ್ ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಗೀತಾ ಸಂಗೀತ ಪ್ರತಿ ಭಾನುವಾರ ರಾತ್ರಿ ಎಂಟಕ್ಕೆ.
ಇದೇ ಪ್ರಪ್ರಥಮ ಬಾರಿಗೆ ಶಿವಮೊಗ್ಗದಲ್ಲಿ ಆಯೋಜನೆಯಾಗಿದೆ ಮಲೆನಾಡು ಉತ್ಸವ. ಪ್ರಪಂಚದ ಅದ್ಭುತ ಕಟ್ಟಡಗಳ ಪ್ರದರ್ಶನ. ಐವತ್ತು ಅಡಿ ಎತ್ತರದ ಪ್ಯಾರಿಸ್ನ ಐಫೆಲ್ ಟವರ್, ಮ್ಯೂಸಿಕಲ್ ಫೌಂಟೇನ್ನ ವಿಶೇಷ ಆಕರ್ಷಣೆ,
ರೋಬೋಟಿಕ್ ಪಕ್ಷಿಗಳ ಲೋಕ,
ಶಾಪಿಂಗ್ನ ಅದ್ಭುತ ಅನುಭವಕ್ಕಾಗಿ ಇಲ್ಲಿದೆ ಅವಕಾಶ. ಹ್ಯಾಂಡ್ಲೂಮ್, ಹ್ಯಾಂಡಿಕ್ರಾಫ್ಟ್, ಗೃಹ ಉಪಯೋಗಿ ವಸ್ತುಗಳು, ಸಿದ್ಧ ಉಡುಪುಗಳು, ಫರ್ನಿಚರ್ಗಳು, ಪುಸ್ತಕಗಳು ಹಾಗೂ ಬಾಯಲ್ಲಿ ನೀರೂರಿಸುವ ಆಹಾರ ಮಳಿಗೆಗಳು.
ಭರಪೂರ ಮನರಂಜನೆಗೂ ಕೊರತೆ ಇಲ್ಲ.
ಬೃಹತ್ ಜಾಯಿಂಟ್ ವೀಲ್, ಟೊರಟೊರ, break dance, dragon train, Columbus, water boat, helicopter, bouncy ಹಾಗೂ ಪುಟಾಣಿ ಮಕ್ಕಳ ಬಾಲಲೋಕ. ಅದ್ಭುತ ಶಾಪಿಂಗ್ ಅನುಭವ, ಅನ್ಲಿಮಿಟೆಡ್ ಫನ್, ಸಖತ್ ಎಂಟರ್ಟೈನ್ಮೆಂಟ್ಗಾಗಿ ಇಂದೇ ಭೇಟಿ ಕೊಡಿ ಮಲೆನಾಡು ಉತ್ಸವ.
ಶಿವಮೊಗ್ಗದ ಕೆಎಸ್ಆರ್ಟಿಸಿ ಡಿಪೋ ಹತ್ತಿರದ ಮಹಾನಗರ ಪಾಲಿಕೆ ಮೈದಾನ.
ಅತ್ಯಂತ ಖುಷಿಯ ಸಮಯವನ್ನ ನಿಮ್ಮದಾಗಿಸಿಕೊಳ್ಳಿ.
ವಿರಾಮದ ನಂತರ ನ್ಯೂಸ್ ಅಟ್ ಒನ್ಗೆ ಮತ್ತೊಮ್ಮೆ ಸ್ವಾಗತ. ಬಿಜೆಪಿ ಹಿಂದುಳಿದ ವರ್ಗಗಳ ಮೋರ್ಚಾ ವತಿಯಿಂದ ಶಿವಮೊಗ್ಗ ಹಾಗೂ ಚಿಕ್ಕಮಗಳೂರು ಜಿಲ್ಲೆಯ ಹಿಂದುಳಿದ ನಾಯಕರ ಪ್ರಮುಖ ಸಭೆಯನ್ನ ಆಯೋಜಿಸಲಾಗಿತ್ತು. ನಗರದ ದೈವಜ್ಞ ಕಲ್ಯಾಣ ಮಂದಿರದಲ್ಲಿ ನಡೆದ ಈ ಸಭೆಯನ್ನ ಸಚಿವ ಕೆಎಸ್ ಈಶ್ವರಪ್ಪ ಹಾಗೂ ಪ್ರಮುಖರು ದೀಪ ಬೆಳಗುವುದರ ಮೂಲಕ ಉದ್ಘಾಟನೆ ಮಾಡಿದರು. ಈ ವೇಳೆ ಬಿಜೆಪಿ ಜಿಲ್ಲಾಧ್ಯಕ್ಷ ಟಿಡಿ ಮೇಘರಾಜ್, ಶಿವಮೊಗ್ಗ ಒಬಿಸಿ ಮೋರ್ಚಾದ ಅಧ್ಯಕ್ಷ ಮಾಲ್ತೇಶ್, ಮಹಾನಗರ ಪಾಲಿಕೆ ಮೇಯರ್ ಸುನೀತಾ ಅಣ್ಣಪ್ಪ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಮಾಡ್ತಾ ಇದ್ದಾರೆ.
ಶಿವಮೊಗ್ಗ ಜಿಲ್ಲೆಯ ಒಬಿಸಿ ಮೋರ್ಚಾದ ಅಧ್ಯಕ್ಷರು, ಯುವ ನಾಯಕರು ಆಗಿರ್ತಕ್ಕಂಥ ಶಿವಮೊಗ್ಗ ಮತ್ತು ಚಿಕ್ಕಮಗಳೂರು.
ಮತ್ತೆ ರಾಜಪ್ಪನವರು.
ಬಿಜೆಪಿ ಹಿಂದುಳಿದ ವರ್ಗಗಳ ಮೋರ್ಚಾ ವತಿಯಿಂದ ಶಿವಮೊಗ್ಗ ಹಾಗೂ ಚಿಕ್ಕಮಗಳೂರು ಜಿಲ್ಲೆಯ ಹಿಂದುಳಿದ ನಾಯಕರ ಪ್ರಮುಖರ ಸಭೆಯನ್ನು ಆಯೋಜನೆ ಮಾಡಲಾಗಿತ್ತು. ನಗರದ ದೈವಜ್ಞ ಕಲ್ಯಾಣ ಮಂದಿರದಲ್ಲಿ ಈ ಸಭೆ ನಡೆದಿದೆ. ಈ ಸಭೆಯನ್ನ ಸಚಿವ ಕೆ ಎಸ್ ಈಶ್ವರಪ್ಪ ಹಾಗೂ ಪ್ರಮುಖರು ದೀಪ ಬೆಳಗುವುದರ ಮುಖಾಂತರ ಉದ್ಘಾಟನೆ ಮಾಡಿದ್ರು. ಆ ದೃಶ್ಯದಲ್ಲಿ ಗಮನಿಸ್ತಾ ಇರುವಂತೆ ಗ್ರಾಮೀಣಾಭಿವೃದ್ಧಿ ಸಚಿವರಾದಂತಹ ಕೆ ಎಸ್ ಈಶ್ವರಪ್ಪರವರು ಹಾಗೂ ಕೆ ಇ ಕಾಂತೇಶ್ ಅವರು ಕೂಡ ಇದ್ದಾರೆ. ಹಾಗೆ ಬಿಜೆಪಿ ಜಿಲ್ಲಾಧ್ಯಕ್ಷರಾದಂತಹ ಟಿ ಡಿ ಮೇಘರಾಜ್ ಅವರು ಕೂಡ ಉಪಸ್ಥಿತರಿದ್ದಾರೆ. ಶಿವಮೊಗ್ಗ ಒಬಿಸಿ ಮೋರ್ಚಾದ ಅಧ್ಯಕ್ಷ ಮಾಲ್ತೇಶ್, ಮಹಾನಗರ ಪಾಲಿಕೆ ಮೇಯರ್ ಸುನೀತಾ ಅಣ್ಣಪ್ಪ ಹಾಗೂ ಪಾಲಿಕೆಯ ಇತರ ಆಡಳಿತಾಧಿಕಾರಿಗಳು ಕೂಡ ಈ ಸಭೆಯಲ್ಲಿ ಉಪಸ್ಥಿತರಿದ್ದಾರೆ. ವೇದಿಕೆಯಲ್ಲಿ ನಾವು ಗಮನಿಸ್ತಾ ಇರುವಂತೆ ಕೆ ಎಸ್ ಈಶ್ವರಪ್ಪನವರು ವೇದಿಕೆಯನ್ನು ಅಲಂಕರಿಸಿ ಈ ಕಾರ್ಯಕ್ರಮದ ಒಂದು ದಿವ್ಯ ಸಾನ್ನಿಧ್ಯವನ್ನು ವಹಿಸಿದರು. ಭಾರತದಲ್ಲಿ ಕೊರೋನಾ ರೂಪಾಂತರಿ omicron ಸೋಂಕಿನ ಪ್ರಕರಣಗಳು ದಿನೇ ದಿನೇ ಏರಿಕೆ ಆಗ್ತಾ ಇವೆ. ಇದೀಗ ದೆಹಲಿಯಲ್ಲಿ ಐದನೇ ಕೇಸ್ ಕೂಡ ಪತ್ತೆಯಾಗಿದೆ. ದೆಹಲಿಯಲ್ಲಿ ಮೊದಲನೇ omicron ಪ್ರಕರಣ ಕಾಣಿಸಿಕೊಂಡಿದೆ. ಸೋಂಕಿತನನ್ನ ಎಲ್ ಎನ್ ಜೆ ಪಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಇವರು ತಾಂಜಾನಿಯಾದಿಂದ ಬಂದವರಾಗಿದ್ರು. ಹಾಗೆ ಇನ್ನೂ ಹದಿನೇಳು ಮಂದಿಯಲ್ಲಿ ಕೋವಿಡ್ ಸೋಂಕು ಕಾಣಿಸಿಕೊಂಡಿದ್ದು ಅವರನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ ಎಂದು ದೆಹಲಿಯ ಆರೋಗ್ಯ ಸಚಿವ ಸತ್ಯೇಂದ್ರ ಜೈನ್ ತಿಳಿಸಿದ್ದಾರೆ. ಅಂದಹಾಗೆ omicron ಸೋಂಕು ಮೊದಲು ಕಾಣಿಸಿಕೊಂಡಿದ್ದು ಬೆಂಗಳೂರಿನಲ್ಲಿ. ಇಲ್ಲಿ ಇಬ್ಬರಲ್ಲಿ ವೈರಸ್ ದೃಢಪಟ್ಟ ಮರುದಿನ ಗುಜರಾತ್ನ ಎಪ್ಪತ್ತೈದು ವರ್ಷದ ವೃದ್ಧರೊಬ್ಬರಲ್ಲಿ omicron ಪತ್ತೆಯಾಗಿತ್ತು. ನಂತರ ಮಹಾರಾಷ್ಟ್ರದ ದೊಂಬಿವ್ಲಿಯ ಮೂವತ್ಮೂರು ವರ್ಷದ ವ್ಯಕ್ತಿಯೊಬ್ಬರಲ್ಲಿ omicron ದೃಢಪಟ್ಟಿತ್ತು. ಇದೀಗ omicron ನ ಐದನೇ ಕೇಸ್ ದೆಹಲಿಯಲ್ಲಿ ಕಾಣಿಸಿಕೊಂಡಿದ್ದು ಆತಂಕಕ್ಕೆ ಕಾರಣವಾಗಿದೆ. ಡೆಲ್ಟಾ ರೂಪಾಂತರಿ ವೈರಸ್ ಆದಂತಹ omicron ಅಷ್ಟೇನು ಅಪಾಯಕಾರಿಯಲ್ಲ ಎಂಬ ವೈದ್ಯರ ಸಲಹೆಯ ನಂತರವೂ ಕೂಡ ಕೊರೋನಾ ರೂಪಾಂತರಿ omicron ಸೋಂಕಿನ ಪ್ರಕರಣಗಳು ದಿನೇ ದಿನೇ ಏರಿಕೆಯಾಗ್ತಾ ಆತಂಕವನ್ನ ಸೃಷ್ಟಿ ಮಾಡ್ತಾ ಇವೆ. ಇದರ ಪ್ರಕರಣಗಳು ಸೋಂಕು ಅತಿ ಹೆಚ್ಚಾಗಿ ವೇಗವಾಗಿ ಹರಡುತ್ತೆ. ಆದರೆ ಅಷ್ಟೇನು ಆತಂಕ ಮತ್ತು ಭಯ ಪಡುವ ಅಗತ್ಯವಿಲ್ಲ. ಮತ್ತು ಈ ಸೋಂಕಿನ ಲಕ್ಷಣಗಳು ಕೂಡ ವಾಂತಿ, ಶೀತ, ಕೆಮ್ಮು, ಜ್ವರ ಈ ರೀತಿಯ ಸಣ್ಣ ಲಕ್ಷಣಗಳು ಕಾಣಿಸಿಕೊಳ್ಳೋದ್ರಿಂದ ಹೆಚ್ಚು ಆತಂಕ ಪಡುವ ಅಗತ್ಯವಿಲ್ಲ. ಇದರ ನಡುವೆಯೇ ಕೂಡ ಅನೇಕ ನಿರ್ಬಂಧಗಳನ್ನು ಕೂಡ ರಾಜ್ಯ ಸರ್ಕಾರ ಹೇರಿ ಹೆಚ್ಚೇನು ಭಯಪಡುವ ಅಗತ್ಯವಿಲ್ಲ ಎಂಬ ಒಂದು ಸಲಹೆಯನ್ನ ಕೂಡ ಕೊಟ್ಟಿದೆ. ಆದರೂ ಕೂಡ ಇದರ ಪ್ರಕರಣಗಳು ದಿನ ದಿನ ಏರಿಕೆಯಾಗ್ತಾ ಮತ್ತೊಂದು ಲಾಕ್ಡೌನ್ನ ಮುನ್ಸೂಚನೆಯನ್ನು ಕೊಡ್ತಾ ಇದೆ. ದೆಹಲಿಯಲ್ಲಿ ಮೊಟ್ಟ ಮೊದಲು ಕಾಣಿಸಿಕೊಂಡಂತಹ omicron ಪ್ರಕರಣ ನಂತರದಲ್ಲಿ ಬೆಂಗಳೂರು, ತದನಂತರ ಗುಜರಾತ್, ಈಗ ದೆಹಲಿಯಲ್ಲಿ ಪತ್ತೆಯಾಗುವುದರ ಮುಖಾಂತರ ಒಟ್ಟಾಗಿ ದೇಶದಲ್ಲಿ ಐದನೇ ಕೇಸ್ ಪತ್ತೆಯಾದಂತಾಗಿದೆ. ತಾಂಜಾನಿಯಾದಿಂದ ಬಂದವರಾಗಿದ್ರು. ಸೋಂಕಿತನನ್ನ ಈಗ ಸದ್ಯ ಎಲ್ ಎನ್ ಜಿ ಪಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ದೆಹಲಿಯಲ್ಲಿ ಐದನೇ ಕೇಸ್ ಪತ್ತೆಯಾಗಿದೆ. ಇದರೊಂದಿಗೆ ಒಟ್ಟಾರೆಯಾಗಿ omicron ನ ಐದು ಕೇಸ್ಗಳು ಭಾರತದಲ್ಲಿ ಪತ್ತೆಯಾದಂತಾಗಿದೆ. ಮೊಟ್ಟ ಮೊದಲು ಬೆಂಗಳೂರಿನಲ್ಲಿ ಎರಡು omicron ಪ್ರಕರಣಗಳು ಕಾಣಿಸಿಕೊಂಡಿದ್ವು. ದುಬೈನಿಂದ ಒಬ್ಬ ಬಂದಿದ್ದಾತ ತಪ್ಪಿಸಿಕೊಂಡು ಹೋಗಿದ್ದ, ಇನ್ನೊಬ್ಬ ಬೆಂಗಳೂರಿನಲ್ಲೇ ಚಿಕಿತ್ಸೆಯನ್ನ ಪಡಿತಾ ಇದ್ದು ಇದು omicron ನ ರೂಪಾಂತರಿ ವೈರಸ್ ಎಂದು ದೃಢಪಟ್ಟಿತ್ತು. ತದನಂತರ ಎಲ್ಲ ಸರ್ಕಾರಗಳು ಕೂಡ ಎಚ್ಚೆತ್ತು ಅನೇಕ ವರಿಷ್ಠರ ಮತ್ತು ತಾಂತ್ರಿಕ ಸಲಹಾ ಸಮಿತಿಯ ಮೇರೆಗೆ ಅನೇಕ ನಿರ್ಬಂಧಗಳನ್ನು ಮತ್ತು ಸಲಹೆಗಳನ್ನು ಕೂಡ ಕೊಡ್ತು. ಎಲ್ಲರೂ ಕೂಡ ಮಾಸ್ಕ್ಗಳನ್ನು ಕಡ್ಡಾಯವಾಗಿ ಧರಿಸಬೇಕು ಮತ್ತು ಸ್ಯಾನಿಟೈಸರ್ ಅಳವಡಿಕೆ, ತಪಾಸಣೆ, ಚಿಕಿತ್ಸೆ ಎಲ್ಲವನ್ನೂ ಕೂಡ ಬಿರುಸಾದ ರೀತಿಯಲ್ಲಿ ನಡೆಸ್ತಾ ಇದೆ. ಇದರ ನಡುವೆಯೂ ಕೂಡ ಸೋಂಕಿತರ ಸಂಖ್ಯೆಯಲ್ಲಿ ಮತ್ತೊಮ್ಮೆ ಹೆಚ್ಚಳವಾಗಿದೆ.
ವಿಧಾನ ಪರಿಷತ್ ಚುನಾವಣೆ ಹತ್ತಿರವಾಗ್ತಾ ಇದ್ದಂತೆ ಪಕ್ಷಗಳ ಪ್ರಚಾರ ಕಾರ್ಯ ಕೂಡ ಜೋರಾಗಿಯೇ ನಡೀತಾ ಇದೆ. ಈ ಹಿನ್ನೆಲೆಯಲ್ಲಿ ಚನ್ನಗಿರಿ ಮತ್ತು ರಾಣೆಬೆನ್ನೂರು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪ್ರಚಾರ ಸಭೆ ನಡೆಸಿತು. ಪಕ್ಷದ ನಾಯಕರುಗಳು ತಮ್ಮ ಅಭ್ಯರ್ಥಿ ಆರ್ ಪ್ರಸನ್ನಕುಮಾರ್ ಪರ ಮತಯಾಚನೆ ಮಾಡಿದರು. ಈ ವೇಳೆ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಎಚ್ ಎಸ್ ಸುಂದರೇಶ್, ಅಭ್ಯರ್ಥಿ ಆರ್ ಪ್ರಸನ್ನಕುಮಾರ್, ಮಹಾನಗರ ಪಾಲಿಕೆ ಸದಸ್ಯ ಎಚ್ ಸಿ ಯೋಗೇಶ್ ಹಾಗೂ ಪಕ್ಷದ ಪ್ರಮುಖರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಶಿವಮೊಗ್ಗದ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿರ್ತಕ್ಕಂಥ ಯುವ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿ ಯೋಗೀಶ್ ಅವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಅವರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಅದೇ ರೀತಿ ಎ ಸಿ ಚಂದ್ರಣ್ಣ ಒಬಿಸಿ ಘಟಕದ ಅಧ್ಯಕ್ಷರು ಅವರಿಗೂ ಸಹ ಈ ಸಭೆಯನ್ನು ಉದ್ದೇಶಿಸಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ಅರಣ್ಯ ನಿವೃತ್ತ ಅಧಿಕಾರಿಯಾಗಿರ್ತಕ್ಕಂಥ ವೀರೇಶ್ ಸಾಹೇಬರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಅವರಿಗೂ ಸಹ ಸ್ವಾಗತವನ್ನು ಕೋರ್ತಾ, ಈ ಗ್ರಾಮದ ವಿವಿಧ ಮುಖಂಡರಾಗಿರ್ತಕ್ಕಂಥ ಮಹೇಶ್ ಅವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಹಾಜರಾಗಿದ್ದಾರೆ, ಅವರು ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ಈ ಗುರುಸಾಗರ ಗ್ರಾಮದ ಹಿರಿಯರಾಗಿರ್ತಕ್ಕಂಥ ಎನ್ ತಮ್ಮಣ್ಣವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಹಾಜರಾಗಿದ್ದಾರೆ, ಅವರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ವಿಧಾನ ಪರಿಷತ್ ಚುನಾವಣೆ ಹತ್ತಿರ ಆಗ್ತಾ ಇದ್ದಂತೆ ಪ್ರತಿ ಪಕ್ಷಗಳು ಕೂಡ ತಮ್ಮ ಚುನಾವಣೆಯ ಭರಾಟೆಯ ಪ್ರಚಾರವನ್ನ ಶುರುವಿಟ್ಟುಕೊಂಡಿವೆ. ವಿಧಾನ ಪರಿಷತ್ ಚುನಾವಣೆಯ ಪಕ್ಷಗಳ ಪ್ರಚಾರ ಜೋರಾಗಿಯೇ ನಡೀತಾ ಇದೆ. ಈ ಹಿನ್ನೆಲೆಯಲ್ಲಿ ಚನ್ನಗಿರಿ ಮತ್ತು ರಾಣೆಬೆನ್ನೂರು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪ್ರಚಾರ ಸಭೆಯನ್ನ ನಡೆಸಿತು. ಪಕ್ಷದ ನಾಯಕರಾದಂತಹ ಆರ್ ಪ್ರಸನ್ನಕುಮಾರ್ ಪಕ್ಷದ ಪರ ಮತಯಾಚನೆಯನ್ನ ಮಾಡಿದ್ರು. ಈ ವೇಳೆ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಆರ್ ಪ್ರಸನ್ನಕುಮಾರ್, ಮಹಾನಗರ ಪಾಲಿಕೆಯ ಸದಸ್ಯ ಎಚ್ ಸಿ ಯೋಗೇಶ್ ಹಾಗೂ ಪಕ್ಷದ ಪ್ರಮುಖರು, ಕಾರ್ಯಕರ್ತರು ಇದ್ರು. ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರಾದಂಥ ಎಚ್ ಸುಂದರೇಶ್ ಅವರು ಕೂಡ ವೇದಿಕೆಯಲ್ಲಿ ಉಪಸ್ಥಿತರಿದ್ದಾರೆ. ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ಆರ್ ಪ್ರಸನ್ನಕುಮಾರ್ ಪರ ಮತಯಾಚನೆಯನ್ನ ಮಾಡಿದ್ದಾರೆ ವೇದಿಕೆಯಲ್ಲಿ.
ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿರ್ತಕ್ಕಂಥ ಯುವ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿ ಯೋಗೀಶ್ ಅವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಅವರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಅದೇ ರೀತಿ ಎ ಸಿ ಚಂದ್ರಣ್ಣ ಒಬಿಸಿ ಘಟಕದ ಅಧ್ಯಕ್ಷರು ಅವರಿಗೂ ಸಹ ಈ ಸಭೆಯನ್ನು ಉದ್ದೇಶಿಸಿ ಸ್ವಾಗತವನ್ನು.
ಇದೀಗ ಮತ್ತೊಮ್ಮೆ ಹೆಡ್ಲೈನ್ಸ್. ಸಿದ್ದರಾಮಯ್ಯಗೆ ಅಲ್ಪಸಂಖ್ಯಾತರೇ ಗತಿ, ಜಮೀರ್ ಕೈಕಾಲು ಹಿಡಿದು ಮುಂದಿನ ಚುನಾವಣೆಗೆ ನಿಲ್ಲಬೇಕಾಗುತ್ತೆ. ಶಿವಮೊಗ್ಗದಲ್ಲಿ ಸಚಿವ ಕೆಎಸ್ ಈಶ್ವರಪ್ಪ ವಾಗ್ದಾಳಿ. ಕಾವು ಪಡೆದ ವಿಧಾನ ಪರಿಷತ್ ಚುನಾವಣಾ ಪ್ರಚಾರ. ಚನ್ನಗಿರಿ ಹಾಗೂ ರಾಣೆಬೆನ್ನೂರಲ್ಲಿ ಕಾಂಗ್ರೆಸ್ ಪ್ರಚಾರ ಸಭೆ. ಅಭ್ಯರ್ಥಿ ಆರ್ ಪ್ರಸನ್ನಕುಮಾರ್ ಪರ ಮತಯಾಚನೆ.
ದೇಶದಲ್ಲಿ ಮತ್ತೊಂದು omicron ಪ್ರಕರಣ ಪತ್ತೆ. ರಾಷ್ಟ್ರ ರಾಜಧಾನಿಯಲ್ಲಿ ಐದನೇ ಕೇಸ್ ದೃಢ. ಜನರಲ್ಲಿ ಮತ್ತೆ ಹೆಚ್ಚಿದ ಆತಂಕ. ಇದಿಷ್ಟು ಈ ಹೊತ್ತಿನ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Kannada medium twenty four into seven. ಸಂಭವಿಸು ಸಮಸ್ತರ ನಡುವೆ.